ತುಂಬಾ ಖುಷಿ ಅನ್ನಿಸ್ತಾ ಇದೆ. ಒಂದು ಖುಷಿ ಇನ್ನೊಂದು ವಿಚಾರ ನನಗೆ, ಈ ಕಡೆ ಗರ್ಲ್ಸ್ ಸ್ಟ್ರೆಂತ್ ಜಾಸ್ತಿ ಇದೆ. My observation may be right, there should be a competition. In our industry also we give focus to girls for the set and proved reasons. ನಮ್ಮ ಕಾರ್ಪೊರೇಟ್ ಕಸ್ಟಮರ್ಸ್ ಎಲ್ಲ 33% ರಿಸರ್ವೇಶನ್ ಈಗ ಗೌರ್ಮೆಂಟ್ ಸೆಕ್ಟರ್ಸ್ ಮಾತಾಡ್ತಾ ಇದೆ, but already we implemented way back. So we give prominence to appoint girls because of their concentration and focus. Don't mistake boys, it is a industry feedback I'm just bringing to your data.
ಉಪಯುಕ್ತವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಭವಿಷ್ಯದಲ್ಲಿ ನಿಮ್ಮ ಪಾತ್ರ ಏನು ಅಂತ ಹೇಳಿದ್ದಾರೆ. ತಂದೆ ತಾಯಿಗಳ ಮಹತ್ವವನ್ನ ಸೂಕ್ತವಾಗಿ ತಿಳಿಸಿದ್ದಾರೆ. ನೀವು ಹೇಗೆ ನಿಮ್ಮ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಭಾಷಾ ಜ್ಞಾನವನ್ನ ಹೇಗೆ ವೃದ್ಧಿಪಡಿಸ್ಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಇವೆಲ್ಲವನ್ನು ಬಹಳ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ನನಗೆ ಬಹಳ ಖುಷಿ ಕೊಡ್ತದೆ. ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳಾಗಿ ಇವತ್ತು ತಾವೆಲ್ಲ ಏನು ಇವತ್ತಿಲ್ಲಿ ಕಲೀಲಿಕ್ಕೆ ಬಂದಿದ್ದೀರಿ, ಈ ಭಾಗದಲ್ಲಿ ಹೆಚ್ಚು, ಈ ಭಾಗ ಮತ್ತೆ ತಲೆ ಭಾಗದಲ್ಲಿ ಕೂತಿರ್ತಕ್ಕಂಥ ನನ್ನ ಸಹೋದರಿಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋದು ಬಹಳ ಸಂತೋಷ. ಈ ವಿದ್ಯಾಭ್ಯಾಸವನ್ನ, ಉನ್ನತ ವಿದ್ಯಾಭ್ಯಾಸವನ್ನ ಪಡೆದು ನಮ್ಮ ಜೀವನವನ್ನ ಉತ್ತಮಗೊಳಿಸಿಕೊಳ್ಳಿಕ್ಕೆ ತಾವೇನು ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ನಾನು ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ಕೊಡ್ತಾ ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಹಾಗಾಗಿ ನಾನು ಬಹಳ ದೀರ್ಘವಾಗಿ ಕೆಲವು ವಿಚಾರನ ಹೇಳಕ್ ಹೋಗೋದಿಲ್ಲ. ನೀವು ಇಲ್ಲಿ ಬಂದಿರೋರಿಗೆಲ್ಲ ನಾವು MBA ಪದವಿ ಪಡಿಬೇಕು, ನಂತರದಲ್ಲಿ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು, ಒಳ್ಳೆ ಸಂಬಳ ಪಡಿಬೇಕು ಅನ್ನೋ ಆಸೆ ಸಹಜವಾಗಿರ್ತಕ್ಕಂಥ ಅಲ್ವಾ? ಒಳ್ಳೆ ಉದ್ಯೋಗ ಸಿಗಬೇಕು, ಒಳ್ಳೆ ಪಗಾರ ಸಿಗಬೇಕು. ಹಿರಿಯರೊಬ್ರು ಹೇಳ್ತಾರೆ, ಓದಿ ಒಳ್ಳೆಯ ಸಂಬಳ ತೆಗೆದುಕೊಳ್ಳಬೇಕು ಅನ್ನೋದಕ್ಕಿಂತ ನಾಲ್ಕು ಜನಕ್ಕೆ ಒಳ್ಳೆಯ ಸಂಬಳ ಕೊಡೋ ಹಾಗೆ ಆಗಬೇಕು ಅನ್ನೋ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಇರಬೇಕು, ಅದು ಬರ್ಬೇಕು. That is great. ಸ್ವಾರ್ಥದ ಯೋಚನೆ ಒಳ್ಳೆಯದೇ, ಸಮಾಜದ ಋಣವನ್ನು ತೀರಿಸುವ ಒಂದು ಮನೋಭಾವವನ್ನು ಬೆಳೆಸಿಕೊಳ್ಳೋದು ಬಹಳ ಅವಶ್ಯಕ ಅಂತ ನಾನು ಭಾವಿಸ್ತೇನೆ. ಆ ದೃಷ್ಟಿಯಲ್ಲಿ ವಿದ್ಯಾವಂತರಾಗಿ ಒಳ್ಳೆಯ ಕೆಲಸಕ್ಕೆ ಹೋಗಿ ಎಸ್ಟಾಬ್ಲಿಷ್ ಆಗಿ ಒಳ್ಳೆ ರೀತಿಯಲ್ಲಿ ಇನ್ನೊಂದಿಷ್ಟು ಜನಕ್ಕೆ ಕೆಲಸ ಕೊಡೋ ರೀತಿಯಲ್ಲಿ ನಿಮ್ಮನ್ನ ನೀವು ಬೆಳೆಸ್ಕೊಳ್ಳಿ. ಯಾವತ್ತೂ ಅಷ್ಟೇ ನಾವು ಸಂಬಂಧಗಳಿಗೆ ಬೆಲೆ ಕೊಡ್ಬೇಕು, ಸಂಪಾದನೆಗೆ ಬೆಲೆ ಕೊಡಬಾರ್ದು ಅಂತ. ಯಾವತ್ತು ನಮ್ಮ ಸಂಬಂಧಗಳಿಗೆ ಜಾಸ್ತಿ ಬೆಲೆ ಕೊಡಬೇಕು. ಹಾಗಾಗಿ ನಾವು ನೈತಿಕವಾದಂತಹ ಗುಣಗಳನ್ನು ಬೆಳೆಸ್ಕೊಳ್ಬೇಕು, ಸಂಸ್ಕಾರಯುತವಾದ ಶಿಕ್ಷಣವನ್ನ ನಾವು ಹೊಂದಬೇಕಾಗ್ತದೆ. ಟಾಲ್ಸ್ಟಾಯ್ ಒಂದು ಮಾತನ್ನು ಯಾವಾಗ ಹೇಳಿದ್ದನ್ನು ನಾನು ಯಾವಾಗಲೂ ಉದ್ಧಾರ ಮಾಡ್ತೇನೆ. ನಮ್ಮ ಶಿಕ್ಷಣ ಹೇಗಿರ್ಬೇಕು ಅಂತ ಹೇಳಿದ್ರೆ, ಬಹಳ ಉತ್ತಮವಾಗಿ ಆತ ಹೇಳ್ತಾನೆ, ಶಿಕ್ಷಣ ಹೃದಯಕ್ಕೆ ಶಿಕ್ಷಣ ನೀಡದೆ ಬುದ್ಧಿಗೆ ಅಥವಾ ಮೆದುಳಿಗೆ ಶಿಕ್ಷಣವನ್ನು ನೀಡಿದರೆ ಯಾವ ಪ್ರಯೋಜನವೂ ಆಗೋದಿಲ್ಲ ಅಂತ. ಹೃದಯಕ್ಕೆ ಶಿಕ್ಷಣವನ್ನು ನೀಡಬೇಕು ಅಂದ್ರೆ ಸಂಸ್ಕಾರವನ್ನ ಕೊಡ್ತಕ್ಕಂಥ ಶಿಕ್ಷಣವನ್ನು ನೀಡಬೇಕು ಅಂತ. ಅದು ನಮ್ಮ ಸಂಸ್ಥೆಯ ಮೂಲ ಉದ್ದೇಶ. ಮಾನವೀಯ ಮೌಲ್ಯಗಳನ್ನ ಹೇಳ್ಕೊಡ್ತಕ್ಕಂತಹ, ಮಾನವೀಯ ಸಂಬಂಧಗಳಿಗೆ ಬೆಲೆ ಕೊಡ್ತಕ್ಕಂತಹ, ಮಾನವೀಯ ಸಂಪನ್ಮೂಲಗಳನ್ನು ರೂಢಿಸ್ಕೊಳ್ತಕ್ಕಂಥ ಶಿಕ್ಷಣವನ್ನ ಈ ಸಂಸ್ಥೆ ಕೊಡ್ತಾ ಇದೆ. ಆ ದೃಷ್ಟಿಯಲ್ಲಿ ನೀವು ಅದನ್ನ ಬೆಳೆಸ್ಕೊಳ್ಬೇಕಾಗ್ತದೆ. ಹಾಗಾಗಿ.